ಅದೊಂದು ಗೆಳೆಯರ ಗುಂಪು. ಆ ಗೆಳೆಯರ ಗುಂಪಿನೊಳಗೆ, ಈಗಿನ ಗೆಳೆಯರ ಗುಂಪು ಹೆಂಗಿರ್ತದೆ ಗೊತ್ತದಲ್ಲ? ಹಾಂ, ನಗಚಾಟಿಕೆ, ಹುಡುಗಾಟಿಕೆ, ಜಗಳ, ಮುನಿಸು, ಕೋಪ, ತಾಪ, ಮತ್ತು ಒಪ್ಪಂದ, ಮತ್ತು ಅಡ್ಜಸ್ಟ್ಮೆಂಟು, ಮತ್ತು ಪ್ರೀತಿ ಇರೋದೆಲ್ಲ. ಆ ಗೆಳೆಯರ ಗುಂಪಿನೊಳಗೆ ಇಬ್ಬರು ಅತ್ಯಂತ ಆಪ್ತ ಗೆಳೆಯರು. ಆಪ್ತ ಗೆಳೆಯರ ಅಂತೀವಿ ಕರೆ, ಆದರೂ ಅವರೂ ಒಮ್ಮೆ ಜಗಳಾಡ್ತಿದ್ರು, ಬೇರೆ ಬೇರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ. ಒಂದು ಸಲ ಹಿಂಗೆ ಆಯ್ತು. ಯಾವುದೋ ಒಂದು ಕಾರಣಕ್ಕೆ ಇವ ಏನೋ ಒಂದು ಅವ್ರ ಅಪ್ಪನಿಗೆ ಕಂಪ್ಲೇಂಟ್ ಹೇಳಿದ್ದ, ಅವರಪ್ಪ ಇವ ಹೊಡೆದಿದ್ದ. ಆವಾಗ ಹೊಡೆದಿದ್ದಕ್ಕೆ ಇವ, ಮಗನ, ನಮ್ಮ ಅಪ್ಪ ಹೇಳಿ ಬಿಡಿಸಿಯಲ್ಲ, ನೀನು ಚಪ್ಪಲಿ ತೊಗೊಂಡು ಹೊಡಿತೀನಿ ಮಗನ ಅಂತ ತಿಳ್ಕೊಂಡು. ಹಿಂಗೆ ಗೆಳೆಯರು ಗೆಳೆಯರು, ಅದು ಪ್ರೀತಿಯೋ ಕೋಪವೋ ತಾಪವೋ ಗೊತ್ತಿಲ್ಲ. ನಿನ್ನ ಚಪ್ಪಲಿ ತೊಗೊಂಡು ಹೊಡಿತೀನಿ ಮಗನ, ನಮ್ಮ ಅಪ್ಪ ಹೇಳಿ ಬಿಡಿಸಿ ಆ ಮಗನ ಅಂದ. ಹಿಂಗೆ ಆಡ್ತಾ ಆಡ್ತಾ, ನಿನ್ನ ನನಗೆ ಚಪ್ಪಲಿ ತೊಗೊಂಡು ಹೊಡಿಯುವಷ್ಟು ಧೈರ್ಯ ಐತೆ ಮಗನ ನಿನಗೆ? ಹೊಡೆದ್ರೆ ಹೊಡಿಲಿ, ನೋಡ್ತೀನಿ ಮಗನ. ನೀ ನನಗೆ ಚಪ್ಪಲಿ ತೊಗೊಂಡು ಹೊಡಿ, ನಾ ಹೊಡೆಸ್ಕೊಂಡ್ಯಾ ಅಂತ ತಿಳ್ಕೊ. ತಿಳ್ಕೊಂಡಂದ್ರೆ ಆವತ್ತು ನಿನ್ನ ಪಾರ್ಟಿ ಕೊಡ್ತೀನಿ ಮಗನ, ನೋಡಿ. ವಿಚಿತ್ರ ಇದು. ಹಂಗೆ ಅಂದ್ಬಿಟ್ಟು ಎರಡೇ ದಿವಸ ಹೊಡಿತೀನಿ ಲೇ ಮಗನ ಅಂದಿವ. ಮತ್ತು ಮುಂದೆ ಎರಡೇ ದಿವಸ ಹೊಡಿತೀನಿ ಅಂದ. ಹೊಡೆದ್ರೆ ಹೊಡಿ ಲೇ ಮಗನ, ನೋಡ್ತೀನಿ. 2 ದಿವಸ ಹೊಡಿ ಅಂತಿಲ್ಲ, ಹೊಡಿ. ಹೊಡಿಲಿಲ್ಲ, ನಿಮ್ಮ ಅಪ್ಪಗನೇ ಹುಟ್ಟಿಲ್ಲ ಮಗನ ಅಂದ. ಹಿಂಗೆ ಚಾಲೆಂಜ್ ಕೊಟ್ಟು. ಎಲ್ಲಿ ಹೋಯ್ತು ನೋಡ್ರಿ ಮಾತು. ಆಯಿತು, ಇಬ್ಬರು ಮುಂದೆ ಗುದ್ದಾಡಿದರು, ಮುನಿಸು ತಾಳಿದರು, ಬೈಕೊಂಡ್ರು. ಅವನ ಮನೆಗೆ ಅವ ಹೋದ, ಇವನ ಮನೆಗೆ ಇವ ಬಂದ. ಬಂದ ಮೇಲೆ ಅವಾಗ ಈ ಅನಿಸ್ಕೊಂಡವಾಗ, ನೀವು ನೀನು ಚಪ್ಪಲಿ ತೊಗೊಂಡು ಹೊಡಿಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ಅಂದ್ಬಿಟ್ನಲ್ಲ. ಇದು ಇವನು ತಳಮಳ ಶುರುವಾಯಿತು. ಅಯ್ಯೋ, ಎಂಥ ಮಾತಂದ ಅಂತ ತಿಳ್ಕೊಂಡು ತಲೆ ಕೆಡಿಸ್ಕೊಂಡ, ತಲೆ ಕೆಡಿಸ್ಕೊಂಡ. 2 ದಿವ್ಸದಾಗ ಅಂತ ಹೇಳೀನಿ, ಹೆಂಗೆ ಮಾಡಬೇಕು ಅಂತ ತಿಳ್ಕೊಂಡು. ಆ 2 ದಿವಸ ಅಂದ್ರೆ ಇವತ್ತು ಒಂದು ದಿವಸ ಆಯ್ತು, ನಾಳೆಗೆ ಎರಡನೇ ದಿವಸ. ನಾಳೆ ಅಂದ್ರೆ ನಾ ಹೊಡ್ಕೊಳ್ಳೇಬೇಕು ಅವನ್ನ. ಮತ್ತು ಹೆಂಗೆ ಮಾಡೋದಪ್ಪ? ಯಾಕಂದ್ರೆ ಅವ ಸ್ಟ್ರಾಂಗ್ ಅದಾನ ಸ್ವಲ್ಪ ಕೈ. ಅವನ ಮುಂದೆ ಚಪ್ಪಲಿ ತೊಗೊಂಡು ಎತ್ತಿ ಹೊಡ್ಯಾಕೆ ಹೋದ್ರಪ್ಪ ಹೊಡೆಸ್ಕೊಂತಾನೆ ನಾವು. ಹಾಂ, ಅದಕ್ಕೆ ಹೊಡೆದ್ರೆ ಹೊಡಿಲಿ ಮಗನ, ಹೆಂಗೆ ಹೊಡಿತು ನೋಡೋನು, ಹೊಡಿಲಿಕ್ಕಂದ್ರೆ ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ನೀನು ಅಂದ್ಕೊಂಡು ಹಾಂ ಅಂದಾನಲ್ಲ. ಅದಕ್ಕೆ ಒಂದು ಐಡಿಯಾ ಮಾಡಿದ್ದು. ತನ್ನ ಕಾಲನ್ ಚಪ್ಪಲ್ ತೆಗೆದು ಒಂದು ಚೀಲ ಹಾಕ್ಕೊಂಡ. ಚೀಲದ ಹಾಕ್ಕೊಂಡು ಹೋಗಿ ಮರುದಿವಸ ಅವ ಮನೆಗೆ ಹೋದ. ಮನೆಗೆ ಹೋಗೋಣ, ಅದು ಇದು ಮಾತಾಡ್ಕೊಂತ ಕುಂತ, ಮಾತಾಡ್ಕೊಂತ ಕುಂತರು. ಮಾತಾಡ್ಕೊಂಡು ಕೂಡೋದು ನಗಚಾಟಿಗೂ ಶುರು ಆಯಿತು, ಇದು ಶುರು ಆಯಿತು. ಏ ಮಗನ ನಕ್ಕೊಂತ ಚೀಲ ಚಪ್ಪಲಿದ್ದು ತೊಗೊಂಡು ಹೊಡ್ತಾ ಹೊಡೆದ ಅವಾಗ. ಏಯ್, ಏನು ರೇ ಮಗನ, ಹೊಡ್ಯಾಕೆ ಬರ್ತೀಯ ಮಗ ನನಗೆ, ಹಾಗೆ ಹಿಂಗೆ ಅಂತಂದ. ಮುಂದೆ ಅವಾಗ ಏಕ್ದಮ್ ನೆನಪಾತು, 2 ದಿವಸ ಆತಲ್ಲ ಮತ್ತು ಮಗನ, ಹಾಂ, ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂತ ಹೇಳಿದ್ದೆ, ಹಾಂ, ಹೊಡ್ಯಾಕರ ಹಾಂ ತಾಕತ್ತೈತಲ್ಲ ಮಗ ನಿನಗೆ ಅಂತಂದ. ಮತ್ತು ನಾ ಈಗ ಎದರ್ಲಿ ಹೊಡೆದಿನ ಅಂತ ತಿಳ್ಕೊಂಡು ಅಂದ. ಎದರ್ಲಿ ಹೊಡೆದಿನ ಅಂತ ತಿಳ್ಕೊಂಡು ಅಂತಂದ. ಹಾಂ, ಮತ್ತು ಏನವ ಅಂತ ತಿಳ್ಕೊಂಡು ಚೀಲ ನೋಡಿದ್ದು, ಚೀಲ ಚಪ್ಪಲಿದ್ದು ಅವಂಗೆ. ಲೇ ಮಗನ ಅಂತ ತಿಳ್ಕೊಂಡು ಆಯಿತು. ಮತ್ತು ಇಬ್ಬರು ಕೂಡಿ ನಕ್ಕರು, ಮತ್ತು ಪಾರ್ಟಿ ಮಾಡೋಕೆ ಹೋದರು. ಅಂದ್ರೆ ನಾ ಹೇಳಿ ಇದು ಯಾಕೆ ಇದು ಗೆಳೆತನದೊಳಗೆ ಆಗ್ತದೆ ಖರೆ, ಆದ್ರೆ ಇಲ್ಲಿ ಶಾಣೆತನ ಎಷ್ಟದ ನೋಡ್ರಿ. ನೇರವಾಗಿ ಹೊಡೆದ್ರಪ್ಪ ಅಂದ್ರೆ ಅದು ಹೊಡ್ಯಾಕೂ ಆಗ್ತಿದ್ದಿಲ್ಲ, ಅವ್ನು ಹೊಡ್ಸ್ಕೊಂತದ್ದು ಇಲ್ಲ. ಇವ ಒಂದು ಐಡಿಯಾ ಮಾಡಿದ. ಹಂಗೆ ಕಾಲನ್ ಚಪ್ಪಲ್ ತೊಗೊಂಡು ಚೀಲದಾಗ ಹಾಕಿ ಹೊಡೆದ್ರಪ್ಪ ಅಂತಂದ್ರೆ ಅದೊಂದು ಗೊತ್ತೂ ಆಗಲಿಲ್ಲ. ಇವ ಆರಾಮಾಗಿ ಹೊಡ್ಕೊಂಡ, ಅವಂದು ಚಾಲೆಂಜ್ ತೀರಿಸ್ಕೊಂಡಂಗಾತು. ಇವ ನಮ್ಮಪ್ಪಗೆ ನಾವು ಹುಟ್ಟಿದಂಗೆ ಅಂತ ಇವು ಪ್ರೂವ್ ಮಾಡಬೇಕಾಗಿತ್ತು. ಹೀಗೆಲ್ಲ ಆತು ಖರೆ. ಅಂದ್ರೆ ಇದು ಹೆಂಗಪ್ಪ ಅಂತಂದ್ರೆ, ಇರಲಿ, ಸದ್ಯಕ್ಕೆ ಇದನ್ನು ಮೊಟಕುಗೊಳಿಸ್ತೀನಿ. ಮತ್ತು ಯಾಕಂದ್ರೆ ಇದು ಮತ್ತೆ ವಿಷಯ ಬೆಳೀತೈತೆ. ಇದನ್ನು ಮುಂದಿನದನ್ನು ನಾನು ಮುಂದಿನ ಎಪಿಸೋಡ್ ತೊಗೊಂತೀನಿ. ಯಾಕಂದ್ರೆ ನನಗೆ ಇನ್ನೂ ಇದರ ಕುರಿತು ಏನೋ ಹೇಳಬೇಕಾಗಿತ್ತು ನನಗೆ. ಅಂದ್ರೆ ಮನುಷ್ಯನ ಸೈಕಾಲಜಿ ಹೆಂಗಿರ್ತದೆ, ನೇರವಾಗಿ ಹೊಡಿಲಾರ್ದ ಕಾಲನ್ ಚಪ್ಪಲ್ಲು ಚೀಲದಾಗ ಹಾಕೊಂಡು ಹೊಡೆದ್ನಲ್ಲ, ಇದ್ರ ಹಿಂದಿನ ಸೈಕಾಲಜಿ ಏನು? ಅವ ಹೊಡೆದಂಗಾತು, ಅವ್ನು ಹೊಡೆಸೋದು ಖರೆ ಆತು, ಇವಂದು ಅವನ ಚಾಲೆಂಜ್ ತೀರ್ಸಂಗಾತು, ಇವನ ಆಸೆನೇ ಈಡೇರ್ತು. ಸೊ ಇದೆಲ್ಲ ಹೆಂಗೆ ಆತು ಅನ್ನೋ ಹಿಂದಿನ ಸೈಕಾಲಜಿ ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ನ್ಯಾಗ ಖಂಡಿತ ತೋರಿಸ್ತೀನಿ. ಅದನ್ನು ಅವಶ್ಯ ನೀವು ನೋಡಿ. ಶ್ರೀ ಗುರುದೇವ್.